ಮೇಕಪ್ ಬಗ್ಗೆ ಬಂತು. ಇದು ಮೇಕಪ್ ಬಂದ್ಬಿಟ್ಟು ನಾವು ಹಾಲಿವುಡ್ ಲಾಸ್ ಏಂಜಲ್ಸ್ ಇಂದ ಯಾರನ್ನೂ ಕರ್ಕೊಂಡ್ ಬಂದಿಲ್ಲ. ನಾವು darshan ಸರ್ ಅವರ ಪರ್ಸನಲ್ ಮೇಕಪ್ ಮ್ಯಾನ್ ಮೂರ್ತಿ ಅಂತ ಅಂದ್ಬಿಟ್ಟು ಅವ್ರು ಆ್ಯಕ್ಚುಲಿ ನಾವು ಇನ್ನೂ ಬಾಂಬೆಗೆ ಎಲ್ಲ ಟ್ರೈ ಮಾಡಿದ್ವಿ, ಮಾಡಿಸ್ಬೇಕು ಇದನ್ನ ಅಂತ ಒಂದಷ್ಟು ಕಡೆ ಹುಡುಕಿದ್ವಿ. ಇದು ಫಸ್ಟ್ ರಾಕ್ಲೈನ್ ಸರ್, ನೀನು ನಮ್ಮೂರನ್ನ ಒಂದ್ಸತಿ ಟ್ರೈ ಮಾಡಮ್ಮ, ಅವ್ರು ಮಾಡಲಿ, ನಿನ್ಗೆ ಸಮಾಧಾನ ಆಗಿಲ್ಲ ಅಂತಂದ್ರೆ ಆಮೇಲೆ ನಾವು ನೆಕ್ಸ್ಟ್ ಎಲ್ಲರೂ ಹೋಗೋಣ ಅಂತಂದ್ರು. darshan ಸರ್ ಕೇಳಿದ್ರೆ, ಆಯ್ತು ಚೆನ್ನಾಗಿ ನೀನು ಮೂರ್ತಿ ಮಾಡ್ತಾನೆ ಅಂದ್ರೆ ನೀನು ಅವ್ನಿಗೆ ಎಕ್ಸ್ಪ್ಲೈನ್ ಮಾಡು, ಅವ್ನು ಮಾಡ್ತಾನೆ ಅಂತಂದ್ರು. ಅಗೇನ್ ಸರ್, ಎಲ್ಲರಿಗೂ ಒಂದು ಎನರ್ಜಿ ಅಷ್ಟೇ, ನಾವಾಗೆ ನಮ್ಮ ಟೆಕ್ನಿಷಿಯನ್ಸ್ಗೆ ಎನರ್ಜಿ ಕೊಡಬೇಕು. ಸೊ ಮೂರ್ತಿಗೆ ಒಂಚೂರು, ಮೂರ್ತಿಗೆ ಹಿಂಗಿದೆ ಹಿಂಗೆಲ್ಲ ಡಿಸೈನ್ ಮಾಡಿದ ತಕ್ಷಣ ಅವರು ಒಂಚೂರು ಟೈಮ್ ತೊಗೊಂಡು ಅದಕ್ಕೆ ಏನೇನು ರಿಸರ್ಚ್ ಮಾಡಬೇಕು, ಸರ್ ಸ್ಕಿನ್ ಟೋನ್ಗೆ ಏನು ವರ್ಕ್ ಆಗುತ್ತೆ ಅಂತೆಲ್ಲ ವರ್ಕ್ ಮಾಡಿ darshan ಸರ್ಗೆ ಒಂದು 2 ಸತಿ ನಾವು ಲುಕ್ ಟೆಸ್ಟ್ ಮಾಡಿದ್ದೀವಿ. ಅವ್ರ ಮನೆಯಲ್ಲೇ ನಾವು ಫುಲ್ darshan ಸರ್ಗೆ ಟಾರ್ಚರ್ ಕೊಟ್ಟು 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 ಬಾಸ್ ಬರ್ತೀವಿ ಇನ್ನೊಂದ್ಸತಿ ಇನ್ನೊಂದ್ಸತಿ ಅಂತ. ಸೊ ಹೋಗಿ ಒಂದು 2 ಸತಿ ಲುಕ್ ಟೆಸ್ಟ್ ಮಾಡಿ ಫೈನಲ್ ಆದ್ಮೇಲೆ ಆ ಲುಕ್ ತೊಗೊಂಬಂದಿದ್ದು. ಹೇರ್ಸ್ ಅದು ಓಲ್ಡರ್ ಗೆಟಪ್ದು ಹೇರ್ ಆಗಿರ್ಲಿ, ಆ ಬಿಯರ್ಡ್ ಲುಕ್ ಎಲ್ಲ ಆದಾಗ ಬೇರೆ ಬೇರೆ ಐಡಿಯಾಗಳಿತ್ತು ನನಗೆ. ಬಟ್ darshan ಸರ್ ಐಡಿಯಾ ಕೊಟ್ಟಿದ್ದು, ಇಲ್ಲ ಈ ಥರ ಶಾರ್ಟಲ್ಲಿ ಹೋಗೋಣ, ಯಾಕಂದ್ರೆ ಯಂಗರ್ ಗೆಟಪಿಗೆ ಬೇರೆ ಥರ ಇದೆ, ಇಲ್ಲಿ ಈ ಥರ ಹೋಗೋಣ ಅಂತ ಒಂದು ಐಡಿಯಾ ಕೊಟ್ಟರು. ಸೊ ಓವರ್ ಆಲ್ ಒಂದು ಟೀಮ್ ಆಗಿ ವರ್ಕ್ ಮಾಡಿದ್ವಿ. ಸೊ ಮೂರ್ತಿ ಅಂತ ಅಂದ್ಬಿಟ್ಟು ಮೇಕಪ್ ಮಾಡಿದ್ದು, ಶ್ಯಾಮ್ ಅಂತ ಅಂದ್ಬಿಟ್ಟು ಅವ್ರದ್ದು ಹೇರ್ದು ನೋಡ್ಕೊಂಡಿದ್ದು ಶ್ಯಾಮ್ ಅಂತ ಅಂದ್ಬಿಟ್ಟು.
Tarun sir.